Hi friends, good evening, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಟೈಮ್ ಬಂದ್ಬಿಟ್ಟು 5 ಅಲ್ಲ ಸಾರಿ 6:20 ಆಗ್ತದೆ, 6:25 ಆಗ್ತಾಯಿದೆ. ಸೊ ಹೊರಗಡೆ ಹೋಗ್ತಾ ಇದ್ದೀನಿ. ಏನೋ ಕೆಲವೊಂದು ಐಟಮ್ ತರಬೇಕಾಗಿತ್ತು, ಅದಕ್ಕೆ ಸಡನ್ನಾಗಿ ನಾಳೆ ಎಲ್ಲ ಹೊರಗಡೆ ಹೋಗೋ ಪ್ಲ್ಯಾನ್ ಆಯಿತು. ಸೊ ಅದಕ್ಕೆ ಇವಾಗ ಹೋಗಿ ಅದಕ್ಕೆಲ್ಲ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಬರೋಣ ಅಂತೇಳಿ ಹೊರಟಿದ್ದೀನಿ. ಸೊ ಹಾಗೆ vlogನ ಕೂಡ ಸ್ಟಾರ್ಟ್ ಮಾಡಿದೆ. ಸೊ ನಾವು ಹೊರಗಡೆ ಹೋಗೋದ್ರಿಂದ ನನ್ನ ಮಗನ ಅವರ ಅಜ್ಜಿ ತಾತ ಮನೆಯಲ್ಲಿ ಬಿಟ್ಬಿಟ್ಟು ಬರೋಣ, ನಾಳೆ ಹೋಗಿ ಕರ್ಕೊಂಬಂದ್ರಾಯಿತು ಅಂತ ಹೇಳ್ಬಿಟ್ಟು ನಾಳೆ ಬಂದಮೇಲೆ ಅಲ್ಲಿಂದ ಬಂದಮೇಲೆ ಸೊ ಎಲ್ಲೋಗ್ತೀವಿ ಏನು ಮಾಡ್ತೀವಿ ಅದನ್ನೆಲ್ಲ ನಾನು ಹಾಗೆ ವ್ಲಾಗಲ್ಲಿ ಹೇಳ್ತೀನಿ. ವ್ಲಾಗ್ನ ನೋಡಿ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ನನ್ನ ಮಗನ ಟೆಸ್ಟು ಮುಗೀತು ಇವತ್ತಿಗೆ. ಸೊ ಹಂಗಾಗಿ ಅವನು ಫ್ರೀ ಇವಾಗ, ಈ 1 or 2 days free exam ಬರೋವರೆಗೂ. ಸೊ ಹಾಗಾಗಿ ಅವನ್ನ ಅಲ್ಲಿ ಆ್ಯಕ್ಚುಲಿ ಅವ್ನು ನಾನು ಬರ್ತೀನಿ ಅಂತ ಅಂದ. ಬಟ್ ಏನಂದರೆ ಗಾಡಿನಲ್ಲಿ 3 ಜನ ಹೋಗೋದು ಕಷ್ಟ ಆಗುತ್ತೆ. ಸೊ ನಾವು ಚುಂಚನಗಿರಿಗೆ ಹೋದಾಗಲೇ ಪ್ರಾಬ್ಲಮ್ ಆಯಿತು ಸ್ವಲ್ಪ ಅಲ್ಲಿ, ಮತ್ತು ಮುಳ್ಕಟ್ಟಮ್ಮ ಅದಕ್ಕೆಲ್ಲ ಹೋಗಿ ಬಂದಾಗ. ಸೊ ಇವಾಗ ಸ್ವಲ್ಪ ದೊಡ್ಡವನಾಗಿರೋದ್ರಿಂದ 3 ಜನ ಹೋಗೋದು ಕಷ್ಟ ನಮಗೆ ಗಾಡಿನಲ್ಲಿ. ಅದಕ್ಕೋಸ್ಕರ ನೆಕ್ಸ್ಟ್ ಇನ್ಯಾವಾಗಾದರೂ ಪ್ಲ್ಯಾನ್ ಮಾಡಿ ಏನಾದರೂ ಬಸ್ಸಲ್ಲಿ ಅಥವಾ ಬೇರೆ ಏನಾದರೂ ಆಪ್ಷನ್ ತೊಗೊಂಡು ಹೋದಾಗ ಕರ್ಕೊಂಡು ಹೋಗೋಣ ಅವನು ಕೂಡ ಅಂಥೇಳಿ ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ಇವಾಗ ನಾಳೆ ಎಲ್ಲಿಗೆ ಹೋಗ್ತೀವಿ ಅದಕ್ಕೆಲ್ಲ preparation ಮಾಡ್ಕೊಳ್ಬೇಕು. ಸೊ ಹಾಗೆ ವ್ಲಾಗಲ್ಲಿ ತೋರಿಸ್ತೀನಿ ಏನೇನೆಲ್ಲ preparation ಮಾಡ್ಕೊಳ್ತೀನಿ ಅಂತ, ಆಯಿತಾ? ಬನ್ನಿ ಕೆಳಗಡೆ ಹೋಗಿ ಆಲ್ರೆಡಿ ಹಾರ್ನ್ ಹೊಡಿತಾ ಇದ್ದಾರೆ. ನಾನು ರೆಡಿಯಾಗಿಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸಡನ್ ಹೇಳ್ದಾಗೆ ಸಡನ್, ಅಷ್ಟು ತನಕ ಅವರೇ ಹೊರಡ್ತೀವಿ ಅಂತೇಳಿ ಹೊರಟಿದ್ದು, ಆಮೇಲೆ ಇಲ್ಲ ನನಗೂ ಇದೆಯಲ್ವ ಕೆಲಸ, ನಾನು ಬರ್ತೀನಿ ಅಂದ್ಬಿಟ್ಟು ಸ್ಟಾಪ್ ಆಯಿತು. ಅದಕ್ಕೋಸ್ಕರ ಸೊ ಬನ್ನಿ ಹೋಗೋಣ ಇವಾಗ ತೊಗೊಂಬರೋದಕ್ಕೆಲ್ಲ preparation.
ನಾನು ಕುರುಬ್ರಳ್ಳಿಗೆ ಹೋಗಿದ ತಕ್ಷಣ ಫಸ್ಟ್ ಕೆಲಸ ಮಾಡಿದ್ದು ಬಂದುಬಿಟ್ಟು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದು. ಸೊ ಇದಕ್ಕೆ 10-15 ಡೇಸ್ ಬಿಫೋರು ನನ್ನ ಫ್ರೆಂಡು ಒಬ್ರಿಗೆ ಫೋನ್ ಮಾಡಿದ್ದೆ. ಅಂದರೆ ಒಂಥರ ಏನು ಹೇಳ್ತಾರೆ, ಅಕಸ್ಮಾತಾಗಿ ಅವರಿಗೆ ಫೋನ್ ಮಾಡಿದ್ದಿದ್ದು. ಸೊ ಅವಾಗ ಅವ್ರು ಹೇಳಿದರು, ಚೌಡೇಶ್ವರಿ ದೇವಸ್ಥಾನಕ್ಕೆ ಬರಲಿಲ್ವಾ ಯಾಕೆ ಅಂತ, ಯಾಕೆ ಏನು ವಿಶೇಷ ಪೂಜೆ ಅಂಥೇಳಿ ಅಂದಾಗ ಅವ್ರು ಹೇಳಿದ್ರು, ದೇವರನ್ನು ಮೂಲಸ್ಥಾನ ಏನಿದೆ ಅಲ್ವಾ ಅದು ಕರ್ಕೊಂಡು ಹೋಗ್ಬಿಟ್ಟು ಅಭಿಷೇಕಾರ್ಚನೆ ಎಲ್ಲ ಮಾಡಿಸ್ಕೊಂಡು ಬರ್ತಾರೆ, ದೇವರಿಗೆ ಶಕ್ತಿನ ತುಂಬ್ಕೊಂಡು ಬರೋದು, ಆ ಥರ ಒಂದು ಪೂಜೆ. ಮತ್ತು ದೇವಸ್ಥಾನ ಕೂಡ ಅಲ್ಲಿ ರಿನೋವೇಟ್ ಮಾಡಿದರು. ಸೊ ಹಾಗಾಗಿ ಹೋಮ ಹವನ ಎಲ್ಲ ಇಟ್ಕೊಂಡಿದ್ರಂತೆ ಅವತ್ತಿನ ದಿನ. ಸೊ ಬಂದಿಲ್ವ ನೀವು, ನಾನು ಬರ್ತೀರಾ ಅಂದ್ಕೊಂಡು, ಯಾಕೆಂದರೆ ನಾನು ಅಲ್ಲಿದ್ದಾಗ ಯೂಶ್ವಲಿ ಆ ಥರ ಪೂಜೆಗಳೆಲ್ಲ ಇದ್ದಾಗ ಪ್ರತಿ ಶುಕ್ರವಾರ ಮಂಗಳವಾರ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ನಲ್ಲ. ಸೊ ಬಂದಿಲ್ಲ ಯಾಕೆ ಅಂತ ಕೇಳ್ತಾಯಿದ್ರು. ನನಗೆ ಆ ವಿಷಯನೇ ಗೊತ್ತಿರಲಿಲ್ಲ ಫಸ್ಟ್ ಆಫ್ ಆಲು. ಸೊ ಹಂಗಾಗಿ ಹೋಗೋಕ್ಕಾಗಿರಲಿಲ್ಲ. ನೋಡೋಣ ಹೆಂಗೆ ದೇವರನ್ನ ಹೋಗಿ ಕೈ ಮುಕ್ಕೊಂಡು ಬರೋಣ, ಮತ್ತು ದೇವಸ್ಥಾನ ಎಲ್ಲ ಯಾವ ರೀತಿ ಮಾಡಿದ್ದಾರೆ ನೋಡ್ಕೊಂಡು ಬರೋಣ ಅಂಥೇಳಿ ಹೋಗಿದ್ವಿ. ಸೊ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ತುಂಬ ಚೆನ್ನಾಗಿ ದರ್ಶನ ಆಯಿತು. ದೇವಸ್ಥಾನ ಕೂಡ ಚೆನ್ನಾಗಿ ರಿನೋವೇಟ್ ಮಾಡಿದ್ದಾರೆ, ಇವಾಗ ಸ್ವಲ್ಪ ದೊಡ್ಡದಾಗಿ ಕಾಣ್ತಾ ಇದೆ ಈಗ ದೇವಸ್ಥಾನ. ಎಲ್ಲ ನೋಡಿಕೊಂಡು ನಾನು, ಹಸ್ಬೆಂಡು, ಮಗ 3 ಜನ ಮಾತಾಡಿಕೊಂಡು ಅಲ್ಲಿಂದ ಅತ್ತೆ ಮಾವ ಮನೆಗೆ ಹೋದ್ವಿ. ನಾವು ಅಂದ್ಕೊಂಡು ಹೋಗಿದ್ದು ಶಿಶಿರ್ನ ಅತ್ತೆ ಮಾವ ಮನೆಯಲ್ಲಿ ಬಿಟ್ಬಿಟ್ಟು ನಾವು ನೆಕ್ಸ್ಟ್ ಏನು ವರ್ಕ್ ಮಾಡಬೇಕು ಅಂದರೆ ನಾಳೆ ಹೋಗೋದಕ್ಕೆ ಹೋಗಬೇಕು, ಆ ಥರ ಅಲ್ಲಿ ಬಿಟ್ಬಿಟ್ಟು ಬಂದು ನಾವು ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದು. ಬಟ್ ಅಲ್ಲಿ ನೋಡಿದ್ರೆ ಅದರ ನೆಕ್ಸ್ಟ್ ದಿನ ನಮ್ಮ ಅತ್ತೆ ಮಾವಂದು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಅವ್ರದ್ದು 57ನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಅದ್ರ ಬಗ್ಗೆನೇ ಅಲ್ಲಿ ಕುತ್ಕೊಂಡು ಡಿಸ್ಕಷನ್ ಮಾಡ್ತಾಯಿದ್ರು. ಆ್ಯನಿವರ್ಸರಿ ಆಗಿದ್ದರಿಂದ ಅವರು ಚುಂಚನಗಿರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಮತ್ತು ನಾನು ಇನ್ನು ಇವರು ಚುಂಚನಗಿರಿಗೆ ಹೋದರೆ ನನ್ನ ಮಗ ಮತ್ತೆ ಅಂದ್ಕೊಂಡು, ಅಂದರೆ ಅವ್ರು ಬೆಳಿಗ್ಗೆ ಹೋಗೋದಲ್ವ, ಸೊ ಅಕ್ಕ ಬಾವ ಮನೆಯಲ್ಲಿ ಇರ್ತಾನೆ ಬಿಡು ಅಂತೇಳಿ ಅಂದ್ಕೊಂಡ್ವಿ. ಅದಾದಮೇಲೆ ನಮ್ಮ ಭಾವನ ಮಗಳು ಬಂದ್ಬಿಟ್ಟು ಅವರು ಸಂಡೇ ಎಲ್ಲರೂ ಹೊರಗಡೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ನಾವು ಎಲ್ಲಾಂದರೂ ವಿಧಾನಸೌಧ ಆ ಥರ ಹೋಗ್ತೀವಿ ಆ ಥರ ಹೇಳ್ತಾಯಿದ್ಲು. ವಿಧಾನಸೌಧ ಮತ್ತು ಲಾಲ್ಬಾಗೆಲ್ಲ ನೋಡ್ಕೊಂಡು ಬರೋದಕ್ಕೆ ಅಂತ. ಮತ್ತು ಇನ್ನು ಅವರು ಹೋದರೆ ಇವರು ಹೋದರೆ ನನ್ನ ಮಗ ಇನ್ನೆಲ್ಲಿರ್ತಾನೆ ಅಂದ್ಬಿಟ್ಟು ಮತ್ತೆ ರಿಟರ್ನ್ ಕರ್ಕೊಂಬಂದಿದ್ದಾಯಿತು. ನಾವು ಸುಮ್ಮನೆ ಕರ್ಕೊಂಡು ಹೋಗಿ ಮತ್ತೆ ರಿಟರ್ನ್ ಕರ್ಕೊಂಡು ಬಂದಿದ್ದಾಯಿತು. ಏನು ಮಾಡೋಕ್ಕಾಗಲ್ಲ, ಒಂದೊಂದ್ಸಲ ಹಂಗೆ ಆಗುತ್ತೆ. ಆದರೂ ಪರವಾಗಿಲ್ಲ, ದೇವ್ರ ದರ್ಶನ ಆಯಿತು, ಚೌಡೇಶ್ವರಿ ದೇವ್ರ ದರ್ಶನ ಆಯಿತು, ಅದರದ್ದು ತುಂಬ ಖುಷಿ ಇದೆ ನನಗೆ. ಮತ್ತು ಅಲ್ಲಿಂದ ರಿಟರ್ನ್ ಬರ್ತಾ ನಾಳೆ ಎಲ್ಲಿಗೆ ಹೋಗ್ತೀವಿ, ಅದಕ್ಕೆಲ್ಲ ಏನೇನು preparation ಮಾಡ್ಕೊಳ್ಬೇಕಲ್ವ, ಸೊ ಅದನ್ನೆಲ್ಲ ತೊಗೊಂಡು ಅಲ್ಲೇ ಬರೋಣ ಅಂತ ಹೇಳ್ಬಿಟ್ಟು ಅಲ್ಲೇ ತೊಗೊಳ್ತಾ ಇದ್ದೀನಿ. ಸೊ ನಾನು ಏನೇನೆಲ್ಲ ತೊಗೊಳ್ತಾ ಇದ್ದೀನಿ, ಎಲ್ಲಿ ಹೋಗಿದ್ದೀನಿ ಅಂತ ನೋಡಿದ್ರೇ ನಿಮಗೆ ಗೆಸ್ ಆಗುತ್ತೆ ಒಂದು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ನಾನು ಹೋಗ್ತಾ ಇರೋದು ಬಂದುಬಿಟ್ಟು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ. ಸೊ ಸಡನ್ನಾಗಿ ಪ್ಲ್ಯಾನ್ ಆಯಿತು. ಮೇಘನಾ ಅವಳು ಲಾಸ್ಟ್ ವೀಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ಲಂತೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಸೊ ನಾನು ಕೂಡ ಪೀರಿಯಡ್ಸ್ ಆಗಿದೆ. ಅವಳು ಹೀಗೆ ಮಾತಾಡುವಾಗ ಹೇಳಿದ್ಲು ಹೋಗೋಕ್ಕಾಗಲಿಲ್ಲ ಅಂದರೆ ಪರವಾಗಿಲ್ಲ ಬಿಡು, ನೆಕ್ಸ್ಟ್ ವೀಕ್ ಹೋಗೋಣ ಅಂತ ನಾನು ಹಾಗೆ ಹೇಳಿದ್ದೆ, ನಾನು ಬರ್ತೀನಿ ಅಂತ. ಆಮೇಲೆ ಅವಳು ಇದ್ದಕ್ಕಿದ್ದಂಗೆ ಫೋನ್ ಮಾಡಿಬಿಟ್ಟು ಅಕ್ಕ ಹಿಂಗೆ ಬರ್ತೀನಿ ಅಂತ ಹೇಳಿದ್ರೆ ನಾಳೆ ಹೋಗೋಣ ಬಾ ಅಂತೇಳಿ. ಸೊ ಆವಾಗ ಸಡನ್ ಪ್ಲ್ಯಾನ್ ಆಗಿ ಈ ರೀತಿ ಆಗಿದ್ದಂಥದ್ದು. ಹೋಗಿ ಏನೇನು ಬೇಕು ಎಲ್ಲ ದೇವರಿಗೆ ಮಡ್ಲಕ್ಕಿ ಕೊಡೋದಕ್ಕೆ ಏನೇನೆಲ್ಲ ಬೇಕು ಅದನ್ನೆಲ್ಲ ತೊಗೊಂಡು ಬಂದೆ. ಸೊ ಮಡ್ಲಕ್ಕಿಗೆ ಅಂದರೆ ನಾನು ಕೊಡೋದು ಹೂವು ಎಲೆ ಅಡಿಕೆ, ಹೂವು, ಬಾಳೆಹಣ್ಣು, ಅರಿಶಿನ, ಕುಂಕುಮ ಮತ್ತು ಕೊಬ್ಬರಿ, ಬೆಲ್ಲ, ಬ್ಲೌಸ್ ಪೀಸು, ಸೀರೆ ಆದರೆ ನಾವು ಸೀರೆ ಕೊಡ್ಬೋದು. ಬಟ್ ನಾನು ಈ ಸಲ ಸ್ಯಾರಿ ತೊಗೊಳ್ಳಿಲ್ಲ ದೇವರಿಗೆ, ನೆಕ್ಸ್ಟ್ ಟೈಮ್ ಹೋದಾಗ ಸ್ಯಾರಿ ತೊಗೊಳ್ಳೋಣ ಅಂದ್ಬಿಟ್ಟು ಬರೀ ಬ್ಲೌಸ್ ಪೀಸನ್ನು ಮಾತ್ರ ತೊಗೊಂಡೆ. ಮತ್ತು ಬಳೆ ತೊಗೊಂಡು ದೇವರಿಗೆ ಏನು ಬೇಕು ಮಡ್ಲಕ್ಕಿಗೆಲ್ಲ ರೆಡಿ ಮಾಡಿಕೊಂಡು ಅಲ್ಲಿಂದ ಮತ್ತೆ ರಿಟರ್ನ್ ನಮ್ಮ ಮನೆಗೆ ಹೊರಟ್ವಿ. ನನ್ನ ಮಗನಿಗೆ ಎಷ್ಟು ಪೂಸಿ ಹೊಡೆದ್ರು ಆಯಿತು ಮನೇಲಿ ಇದ್ಬಿಡಪ್ಪ ಬೇಗ ಅಂದರೆ ಬೆಳಗ್ಗೆನೇ ಬಿಟ್ಬಿಟ್ಟು ನಮ್ಮ ಮನೆಯಿಂದ ಆಲ್ಮೋಸ್ಟ್ 2 ಅವರ್ ಜರ್ನಿ ಆಗುತ್ತೆ. ಸೊ ಹಂಗಾಗಿ ಬೇಗ ಹೋಗಿ ಬೇಗನೆ ಬಂದುಬಿಡ್ತೀವಿ. ಬೆಳಿಗ್ಗೆ 7 o'clock ಹೋಗ್ಬಿಟ್ಟು ಮಧ್ಯಾಹ್ನ 12:30 ಅಷ್ಟರಲ್ಲೆಲ್ಲ ಮನೇಲಿರ್ತೀವಿ. ಮನೇಲೇ ಇರುವಂಥ ಎಷ್ಟೇ ಪೂಸಿ ಹೊಡೆದ್ರು ಅವನು ಒಪ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ಇನ್ನೇನು ಮಾಡೋಕ್ಕಾಗುತ್ತಲ್ವ ಮಕ್ಕಳು. ನಾವು ಫಸ್ಟ್ ಅಂದರೆ ಮದುವೆ ಆದಮೇಲೆ ನಾನು ಫಸ್ಟ್ ಹೋಗ್ತಾ ಇರೋದು, ಫಸ್ಟ್ ಟೈಮ್ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಸೊ ಹಂಗಾಗಿ ಅವನು ಬಂದರೆ ಚೆನ್ನಾಗಿರುತ್ತೆ ಅನ್ನೋದನ್ನು ನನ್ನ ತಲೇಲಿ ಕೂತ್ಕೊಳ್ತು. ಸರಿ, ಅದಕ್ಕೋಸ್ಕರನೇ ದೇವರು ಅಲ್ಲೂ ಅವನ್ನ ಇರ್ಸೋಕ್ಕೆ ಬಿಡಲಿಲ್ವೇನೋ, ಅವನು ಕರ್ಕೊಂಡೋಗೋಣ, ಅವನಿಗೂ ದೇವ್ರ ದರ್ಶನ ಆಗಲಿ ಅನ್ನೋದೊಂದು ಮತ್ತೆ ನಾನು ತಲೇಲಿ ಫಿಕ್ಸ್ ಮಾಡಿಕೊಂಡು ಬಂದಿದ ತಕ್ಷಣ ಎಲ್ಲ ಮನೆ ಕೆಲಸಗಳನ್ನೆಲ್ಲ ಮಾಡ್ಕೊಂಬಿಟ್ವಿ. ಅಂದರೆ ಬಂದು ಎಲ್ಲರೂ ಊಟ ಮಾಡಿದ್ವಿ. ಫಸ್ಟು ಊಟ ಮಾಡಿಬಿಟ್ಟು ಅದಾದಮೇಲೆ ಎಲ್ಲ ರಾತ್ರಿನೇ ಕ್ಲೀನ್ ಮಾಡಿ ಇಟ್ಕೊಂಬಿಟ್ರೆ ಬೆಳಗ್ಗೆ ಎದ್ದು ನಾವು ಪೂಜೆ ಮಾಡಿ ಹೋಗೋಕ್ಕೆ ಸರಿ ಹೋಗುತ್ತೆ ಅಂತ. ಸೊ ಬೆಳಗ್ಗೆ ಎದ್ದು ನಾನು ಎಲ್ಲ ಕೆಲಸ ಮಾಡಿಕೊಂಡು ನಾನು ಹೋಗ್ತೀನಿ ಅಂದರೆ, ಮತ್ತು ರಾತ್ರಿ ಆದರೆ ನನ್ನ ಹಸ್ಬೆಂಡು ಹೆಲ್ಪ್ ಮಾಡ್ತಾರೆ, ಮಗನೂ ಹೆಲ್ಪ್ ಮಾಡ್ತಾನೆ. ಬಟ್ ಬೆಳಗ್ಗೆ ಆದರೆ ಅವ್ರು ಯಾರೂ ಎದ್ದೊಳೋದು ಇಲ್ಲ, ಹೆಲ್ಪು ಮಾಡೋಲ್ಲ. ನಾನು ಒಬ್ಬಳೇ ಮಾಡ್ಕೊಂಡು ಎಲ್ಲ ಮಾಡಬೇಕು ಅಂತಂದರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೈಟೇ ನಾನು ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಬಿಟ್ರೆ ಬೆಳಗ್ಗೆ ಎದ್ದು ಫ್ರೆಶಪ್ ಆಗಿ ಪೂಜೆ ಮಾಡಿಬಿಟ್ಟು ಹೊರಡ್ಬೋದು ಅಂತೇಳಿ ಪ್ಲ್ಯಾನ್ ಮಾಡಿ ಪೂರ್ತಿ ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕೆಳಗಡೆ ಹೋಗಿ ಪಾರ್ಕಿಂಗ್ ಎಲ್ಲ ಗುಡಿಸಿ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಟ್ಬಿಟ್ಟು ಬಂದೆ. ಸೊ ಅಷ್ಟರಲ್ಲಿ ಹಸ್ಬೆಂಡು ಮನೆ ಕಸ ಎಲ್ಲ ಗುಡಿಸ್ಕೊಟ್ರು. ನನ್ನ ಮಗ ಮನೆಯೆಲ್ಲ ಒರೆಸಿ ಮೆಟ್ಲೆಲ್ಲ ಒರೆಸ್ಕೊಂಡ. ಸೊ ಈ ರೀತಿಯಾಗಿ ಎಲ್ಲ preparation ನ ಮಾಡ್ಕೊಂಡ್ವಿ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಯೂಶ್ವಲಿ ಬೇರೆ ಟೈಮಲ್ಲಿ ಫ್ರೆಂಡ್ಸ್ ಮನೆಗೆ ಹೋಗಿ ಆಟ ಆಡ್ಕೊಂಡು ಬರ್ತೀನಿ ಆ ಥರ ಎಲ್ಲ ಹೇಳ್ತಾನೆ ಅವನೇ. ಬಟ್ ಇವಾಗ ನಾನೇ ಹೇಳಿದ್ರು ಹೋಗಪ್ಪ ಫ್ರೆಂಡ್ಸ್ ಮನೆ ಅಂದರೆ ಅವರ ನಿಯರೆಸ್ಟ್ ಅವನ ಒಬ್ಬ ಫ್ರೆಂಡ್ ಇದ್ದಾನೆ, ಅವ್ರ ಮನೇಲಿ ಇರು ಬಂದ್ಬಿಡ್ತೀವಿ 12:30 ಅಷ್ಟರಲ್ಲಿ ಅಂತ ಕೂಡ ಅವನಿಗೆ ಹೇಳಿದ್ದಕ್ಕೆ ಅವನು ಒಪ್ಕೊಳ್ಳೋಕೆ ರೆಡಿನೇ ಇರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಮಕ್ಕಳಂದ್ಮೇಲೆ ಹಾಗೆ ಆಟ ಮಾಡ್ತಾರಲ್ವ. ಸೊ ಹಾಗಾಗಿ
ನನ್ನ ಮಗನ ಬಿಡೋದಕ್ಕೆ ಅಂತೇಳಿ ಅತ್ತೆ ಮಾವ ಮನೆಗೆ ಹೋದರೆ ಅವರು ನಾಳೆ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಹಾಗಾಗಿ ಅವರು ಚುಂಚನಗಿರಿಗೆ ಹೋಗ್ತಾ ಇದ್ದಾರಂತೆ. ಮತ್ತು ಅಲ್ಲಿಂದ ಹಂಗೂ ಇರ್ತೀನಿ ಅಲ್ಲೇ ಅಕ್ಕ ಬಾವ ಮನೇಲಿ ಇರ್ತಾರೆ ಅಂತ ಅಂದ್ಕೊಂಡ. ಆಮೇಲೆ ಅವರೇನೋ ಲಾಲ್ಬಾಗೆಲ್ಲ ಹೋಗ್ತೀವಿ ಹಾಗೆ ಹೇಗೆ ಅಂತಾಯಿದ್ರು. ಸರಿ ಬಿಡು ಇನ್ನೇನು ಅಂದ್ಬಿಟ್ಟು ಹೋಗಿ ರಿಟರ್ನ್ ವಾಪಸ್ ಕರ್ಕೊಂಡು ಬಂದಿದ್ದಾಯಿತು. ನಾವು ಬರ್ತಾ ಹಾಗೆ ನಂದು ಏನೇನಿದೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಿದ್ದೀನಿ. ಮಾರ್ನಿಂಗಿಂದ ಎಂಥ vlog ಮಾಡಿಲ್ಲ ನಾನು, ಇವತ್ತು ಕೆಲಸನ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಸೊ ಏನಾದ್ರು ಒಂದು ಕೆಲಸ ನನ್ನ ತಲೆಗೋಯ್ತು ಅಂದರೆ ಅದು ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಬಿಡಲ್ಲ. ಸೊ ನೋಡ್ಬೋದು, ಅಂದರೆ ಇದು ನೀಟಾಗಿ ಬರ್ತಾಯಿತ್ತು ಪೆಟಲ್ಸು, ಬಟ್ ಏನಂದರೆ ದಾರ ಖಾಲಿ ಆಗ್ಬಿಡ್ತು. ಇದು ಹೆಂಗೆ ಅಟ್ಯಾಚ್ ಮಾಡಿ ಮಾಡೋದು ಅಷ್ಟು ನಂಗೆ ಗೊತ್ತಿಲ್ಲ ಐಡಿಯಾ. ಸೊ ಹಾಗಾಗಿ ಇಷ್ಟು ಮಾತ್ರ ಮಾಡಿಬಿಟ್ಟು ಸ್ಟಾಪ್ ಮಾಡಿದೆ. ಸೊ ಇದೇ ಥರನೇ ಸೇಮ್ ಇನ್ನು 2 ಪೆಟಲ್ ಬರುತ್ತೆ, ಈ ಮಧ್ಯದಲ್ಲಿ ಏನಿದೆ ಅದು ಇನ್ನು ಒಂದು ಪೆಟಲ್ ಬರುತ್ತೆ. ಸೊ ಆ ಥರ ಒಟ್ಟಿನಲ್ಲಿ ನಿನ್ನೆಗೆ ಹೋಲಿಸಿದ್ರೆ ಇವತ್ತು ಫಾಸ್ಟಾಗಿ ಮಾಡಿದ್ದೀನಿ. ಮತ್ತು ಇದೇ ಥರ ಇನ್ನೊಂದು 2-3 ಮಾಡಿದೆ. ಬಟ್ ಅದೇನಂದರೆ ಕೌಂಟಿಂಗ್ ಮಿಸ್ ಆಯಿತು ನನಗೆ. ಸೊ ಕೌಂಟಿಂಗ್ ಮಿಸ್ ಮಾಡಿಬಿಟ್ಟೆ ಅಂದ್ಬಿಟ್ಟು ತುಂಬ ಅಗಳಗಳೇ ಬಂತು. ಅದಕ್ಕೆ ಇಲ್ಲಿಗೆ 3 ಪೆಟಲ್ಸಿಗೆ ಸ್ಟಾಪ್ ಮಾಡಿಬಿಟ್ಟು ನೆಕ್ಸ್ಟು ಇದನ್ನು ಮಾಡಿದೆ. ಇದು ಕರೆಕ್ಟಾಗಿ ಬರ್ತಾಯಿತ್ತು. ಇನ್ನೆರಡು ಪೆಟಲ್ ಹಾಕಿದರೆ ಚೆನ್ನಾಗಿ ಒಂದು ಇದ್ರ ಥರ ಆಗ್ತಾಯಿತ್ತು, ಬ್ರೋಚ್ ಥರ. ನನ್ನ ಸ್ಯಾರಿ ಕಲರ್ ಇದು, ನಂದು ರೇಷ್ಮೆ ಸ್ಯಾರಿ ಏನಿದೆ ಅದ್ರದ್ದು ಕಲರು. ಬಟ್ ಏನು ಮಾಡೋದು, ಥ್ರೆಡ್ ಖಾಲಿ ಆಯಿತು. ಮತ್ತು ಹೆಂಗೆ ಅಟ್ಯಾಚ್ ಮಾಡಿ ಮಾಡೋದು ನನಗೂ ಅಷ್ಟು ಐಡಿಯಾ ಇಲ್ಲ. ಸೊ ಹಾಗಾಗಿ ಹೊಸದೇ ಹಾಕೋಣ, ಮತ್ತು ಥ್ರೆಡ್ಡೆಲ್ಲ ಸುತ್ತಕೊಂಡು ನೀಟಾಗಿ. ಅದೇನಂದರೆ ಬಾಬಿನ್ ಇರೋದ್ರಿಂದ ಅದ್ರಲ್ಲಿ ತುಂಬ ದಾರ ನಾವು ಸುತ್ಕೊಳ್ಳೋಕ್ಕಾಗಲ್ಲ, ಎಷ್ಟು ಬೇಕೋ ಅಷ್ಟು ಮಾತ್ರ ಸುತ್ಕೊಳ್ಳೋಕ್ಕಾಗತ್ತೆ. ಸೊ ಹಾಗಾಗಿ ಇದು ಮಾಡಿದಾಯಿತು.
ಈ ಥರ ಇವತ್ತೆಲ್ಲ ಇದೇ ಟೈಮ್ ಪಾಸು. ಇನ್ನೇ ನನ್ನ ಮಗನಿಗೆ ಟೆಸ್ಟ್ ಇವತ್ತು ಮುಗ್ದಿರೋದ್ರಿಂದ ಇವತ್ತು ನಾಳೆ ಎಲ್ಲ ಇನ್ನು ಓದೋ ಕೆಲಸ ಇರಲ್ಲ, ಒಂದು ಸ್ವಲ್ಪ ಫ್ರೀಯಾಗಿ ಇರ್ತಾನೆ ಅಂದ್ಬಿಟ್ಟು ಅವ್ನು ಹೋಗಿದ್ದು. ಅಲ್ಲಿ ಹೋಗಿದ ತಕ್ಷಣ ಆಲ್ರೆಡಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ. ಬಟ್ ಏನಂದರೆ ಅವ್ರು ಯಾರೂ ಅಲ್ಲಿ ಇರೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಕರ್ಕೊಂಡು ಬಂದೆ. ಮನೇಲಿ ಇರು ಅಂತ ಹೇಳಿದ್ರು ಇರ್ತಾಯಿಲ್ಲ ಅವನು. ಇಲ್ಲ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಇದು ಮಾಡ್ತಾ ಇದ್ದಾನೆ. ಸೊ ಹಂಗಾಗಿ ನಾಳೆ ಕರ್ಕೊಂಡು ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡಿರೋದು. ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತೀನಿ, ಎಲ್ಲಿಗೆ ಹೋಗ್ತೀವಿ, ಯಾರ್ಯಾರು ಹೋಗ್ತೀವಿ ಅನ್ನೋದೆಲ್ಲ ನಿಮಗೆ ಮೇ ಬಿ ಇದೇ ವ್ಲಾಗಲ್ಲಿ ಶೇರ್ ಮಾಡ್ತೀನ ಇಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನ ಅದು ನಂಗೆ ಗೊತ್ತಿಲ್ಲ. ಸೊ ನೋಡ್ತೀನಿ, ಇದು ಚಿಕ್ಕದಾಗತ್ತೆ ಅನಿಸುತ್ತೆ ಈ ಒಂದು vlog. ಎಲ್ಲ ಕೆಲಸ ಮುಗ್ದಿದೆ. ಇವಾಗ ಬಿಸಿನೀರು ಇಟ್ಟಿದ್ದೀನಿ ಕಾಯೋದಕ್ಕೆ, ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಮಲ್ಕೊಳ್ತೀನಿ. ಅದಾದಮೇಲೆ ನೆಕ್ಸ್ಟ್ ಮಾರ್ನಿಂಗ್ ಬೇಗನೆ ಎದ್ದೇಳಬೇಕು, ಒಂದು 5 o'clock ಹಂಗೆ ಎದ್ದರೆ ಫ್ರೆಶಪ್ ಆಗಿ ಸ್ನಾನ ಎಲ್ಲ ಮಾಡೋದಕ್ಕೆ ಸರಿ ಹೋಗುತ್ತೆ. ಸೊ ಹಾಗಾಗಿ ಮಾರ್ನಿಂಗ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಇವಾಗ ಸದ್ಯಕ್ಕೆ ಎಲ್ಲರಿಗೂ ಗುಡ್ ನೈಟ್.
ಮಾರ್ನಿಂಗಿಂದ ಇದೊಂದೇ ಕೆಲಸ ಮಾಡ್ಕೊಂಡು ಕೂತ್ಕೊಂಡಿದ್ದು, ಮನೆ ಕೆಲಸ ಎಲ್ಲ ಮುಗಿಸಿ ತಿಂಡಿ ಅಡುಗೆ ಮಾಡಿಬಿಟ್ಟು. ಅದೇನು ಗೊತ್ತಾ, ಕಲಿಯೋವರೆಗೂ ಬಿಡಬಾರ್ದು ಅನ್ನೋದೊಂದು ಹಠ ಇರುತ್ತಲ್ಲ, ಸೊ ಆ ಥರ ಅದೇ ಕೆಲಸದಲ್ಲೇ ಮುಳುಗೋಗ್ಬಿಟ್ಟಿದ್ದೆ ನಾನಂತೂ. ಸೊ ಅಂತೂ ಇಂತೂ ಏನೋ ಒಂದಿಷ್ಟು ಕಲ್ತ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಲೋಟ ಬಿಸಿನೀರು, ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಮತ್ತು ರಾತ್ರಿ ಮಲಗುವಾಗ ಒಂದು ಲೋಟ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಮಲ್ಕೊಳ್ತೀನಿ. ಮೊದಲೆಲ್ಲ ನಾನೇನು ಬಿಸಿನೀರೆಲ್ಲ ಕಾಯಿಸ್ಕೊಂಡು ಕುಡಿತಾ ಇರಲಿಲ್ಲ. ನನಗೆ ಬಿಸಿನೀರು ಫಸ್ಟ್ ಆಫ್ ಆಲ್ ಇಷ್ಟನೂ ಆಗೋದಿಲ್ಲ. ಬಟ್ ಏನು ಮಾಡೋದು, ಇವಾಗ ಸ್ವಲ್ಪ ಬಿಸಿನೀರು ಬೆಳಗ್ಗೆ ಎದ್ದಿದ ತಕ್ಷಣ ಮತ್ತು ಸಂಜೆ ಕುಡಿಯೋದ್ರಿಂದ ಆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಏನಿದೆ ಅದು ಸ್ವಲ್ಪ ರಿಲೀಫ್ ಆದಂಗೆ ಅನಿಸುತ್ತೆ ನನಗೆ. ಸೊ ಹಾಗಾಗಿ ಇವಾಗ ಇದೊಂದು ಅಭ್ಯಾಸ ನಾನು ಮಾಡ್ಕೊಂಡಿರೋದು. ಇವಾಗ 1 ವೀಕಿಂದ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ, ಅಂದರೆ ನಾನು ಎಷ್ಟು ಕುಡಿಯೋಕ್ಕಾಗುತ್ತೆ ಅಷ್ಟು ಬಿಸಿನೀರನ್ನು ಕಾಯಿಸ್ಕೊಳ್ತೀನಿ. ಮತ್ತು ರಾತ್ರಿ ಎಲ್ಲ ಆಗಿ ನಾನು ಇನ್ನೇನು ಮಲ್ಕೊಳ್ಬೇಕು, ಬೆಡ್ಡಿಗೆ ಹೋಗ್ತೀನಿ ಅನ್ನುವಾಗ ನನ್ನ ಕೈಲಿ ಎಷ್ಟು ಕುಡಿಯೋಕ್ಕಾಗುತ್ತೆ ಅಷ್ಟು ಒಂದು ಲೋಟ ಬಿಸಿನೀರು ಕಾಯಿಸಿ ಕುಡಿದ್ಬಿಟ್ಟು ಮಲ್ಕೊಳ್ತೀನಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಟೈಮ್ ಬಂದ್ಬಿಟ್ಟು 6:15 ಆಗ್ತಾಯಿದೆ. ನಾನು ರೆಡಿಯಾಗಿದ್ದೀನಿ. ಸೊ ನನ್ನ ಮಗ ಸ್ನಾನಕ್ಕೆ ಹೋಗಿದ್ದಾನೆ, ಹಸ್ಬೆಂಡ್ ಇನ್ನೂ ಎದ್ದಿಲ್ಲ. ನಮ್ಮಿಬ್ಬರದ್ದು ಸ್ನಾನ ಆದಮೇಲೆ ಅವ್ರನ್ನ ಎಬ್ಬಿಸೋಣ ಅಂತ ಹೇಳ್ಬಿಟ್ಟು ಇವಾಗ ದೇವ್ರ ಪೂಜೆ ಮಾಡಬೇಕು. ದೇವ್ರ ಪೂಜೆ ಮಾಡಿಬಿಟ್ಟು ಆಮೇಲೆಲ್ಲ ರೆಡಿಯಾಗಿ ಹೊರಡೋದು. ನಾನಂತೂ ರೆಡಿಯಾಗಿದ್ದೀನಿ. ದೇವ್ರ ಪೂಜೆ ಒಂದು ಮಾಡಿದ್ರೆ ನನ್ನ ಕೆಲಸ ಮುಗಿಯುತ್ತೆ. ನೀನು ರೆಡಿಯಾಗಿ ಒಂದು ನಿಮಿಷ. ನಾವಿಬ್ಬರು ರೆಡಿಯಾಗ್ಬಿಟ್ರು ಅವರು. ಏಕೆಂದರೆ ಪಾಪ ವೀಕ್ ಫುಲ್ಲು ಕೆಲಸಕ್ಕೆ ಹೋಗಿರ್ತಾರೆ. ವೀಕ್ ಎಂಡಲ್ಲಾದರೂ ಸ್ವಲ್ಪ ಹೊತ್ತು ನಿದ್ದೆ ಮಾಡಲಿ ಚೆನ್ನಾಗಿ ಅಂತೆಲ್ಲ ಅಷ್ಟೇ. ಸ್ವಲ್ಪ ನಿಧಾನಕ್ಕೆ ಎಬ್ಸೋದು. ಅಂದರೆ ಇನ್ನೂ ಟೈಮ್ ಆಯಿತು ಆಲ್ರೆಡಿ 6:15, 6:30 ಅಷ್ಟರಲ್ಲಿ ಮನೆ ಬಿಡಬೇಕು ಅಂದ್ಕೊಂಡಿದ್ದಿದ್ದು. ಬಟ್ 6:15 ಆಗಿದೆ. ನಾನು ಎಬ್ಬಿಸ್ತೀನಿ ಇವಾಗ. ಫಸ್ಟು ದೇವ್ರ ಪೂಜೆ ಮಾಡಿಬಿಡ್ತೀನಿ, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂಥೇಳಿ ಅಂದ್ಕೊಂಡು ಮಾಡ್ತಾ ಇರುವಂಥದ್ದು. ಫಸ್ಟು ದೇವ್ರ ಪೂಜೆ ಮಾಡಿಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನನ್ನ ಮಗ ಎದ್ರಂತೂ ಅವನು ಗಲಾಟೆ ಮಾಡ್ತಾನೆ ಇರ್ತಾನೆ, ಏನಾದ್ರು ಒಂದು ಶಬ್ದ ಮಾಡ್ತಾನೆ ಇರ್ತಾನೆ, ಇಲ್ಲ ಜೋರಾಗಿ ಮಾತಾಡ್ತಿರ್ತಾನೆ. ಸೊ ಹಂಗಾಗಿ ನಾನು ಪೂಜೆ ಮಾಡಿಬಿಟ್ಟು ಎಬ್ಸೋಣ ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಅಷ್ಟರಲ್ಲಿ ಹಸ್ಬೆಂಡು ಎದ್ದೇ ಬಿಟ್ಟಿದ್ರು. ಎದ್ಬಿಟ್ಟು ಅವರು ಫ್ರೆಶಪ್ ಆಗಿ ರೆಡಿ ಆಗ್ತಾಯಿದ್ರು. ಅಷ್ಟರಲ್ಲಿ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಹೊಸಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ದೇವರಿಗೆಲ್ಲ ಹೂವು ಮುಡಿಸಿ ಪೂಜೆ ಕೂಡ ಮಾಡಿದ್ದು. ಜೊತೆಗೆ ತುಂಬ ವರ್ಷಗಳಾದಮೇಲೆ ನಾನು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದೊಂದು ಖುಷಿ ಕೂಡ ಇತ್ತು. ಸೊ ನಾನು ಆಗ ನೋಡಿದ್ದಕ್ಕೂ ಈಗ ಏನು ನೋಡ್ತೀನೋ ಅದು ಹೆಂಗೆ ಚೇಂಜಸ್ ಆಗಿರುತ್ತೆ ಅದೆಲ್ಲ ಒಂದು ಏನು ಗೊತ್ತಾ, ಇಮ್ಯಾಜಿನೇಷನ್ಗೆ ಹೋಗ್ಬಿಟ್ಟಿದೆ. ಅವಾಗ ಅಂದರೆ ನಾನು ನಮ್ಮ ಅತ್ತೆ ನಮ್ಮಮ್ಮ ಇಬ್ಬರೂ ಕೂಡ ಪ್ರತಿ ವರ್ಷ ನಾವು ಶ್ರಾವಣ ಟೈಮಲ್ಲಿ ಹೋಗ್ತಾಯಿದ್ವಿ. ಗೊರವನಹಳ್ಳಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತಾಯಿದ್ವಿ. ಶ್ರಾವಣ ಇಲ್ಲ ದಸರಾ ಟೈಮಲ್ಲಿ, ದಸರಾದಲ್ಲಿ ರಜಾ ಕೊಡ್ತಾಯಿದ್ರಲ್ಲ ಆವಾಗ. ಸೊ ಅದೆಲ್ಲ ನೆನಪಾಗ್ತಾಯಿತ್ತು ನನಗೆ, ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡ್ಬಂದು. ನಾವಂದರೆ ಬಸ್ಸಲ್ಲಿ ಹೋಗ್ತಾಯಿದ್ವಿ ಅವಾಗ. ಬಸ್ಸಲ್ಲಿ ಅಂದರೆ ಗೋವರ್ಧನ್ ಯಶವಂತಪುರ ಹತ್ರ ಹೋಗಿ ಅಲ್ಲಿ ಪಾವಗಡ ಬಸ್ ಸಿಗ್ತಾಯಿತ್ತು. ಸೊ ಪಾವಗಡ ಬಸ್ ಹತ್ತಿದ್ರೆ ಗೊರವನಹಳ್ಳಿ ಏನಿದೆ ಕ್ರಾಸ್ ಅಲ್ಲಿ ನಿಲ್ಲಿಸ್ತಾರೆ. ಅಲ್ಲಿಂದ ಒಳಗಡೆ ಆಟೋದಲ್ಲಿ ಹೋಗೋದು. ಆ ಥರ ಎಲ್ಲ ಮಾಡ್ಕೊಂಡು ನಾನು ನಮ್ಮಮ್ಮ ಇಬ್ಬರು ಪ್ರತಿ ವರ್ಷ ಹೋಗ್ತಾಯಿದ್ವಿ. ಸೊ ಅದೆಲ್ಲ ನೆನ್ಪು ಮಾಡ್ಕೊಳ್ತಾ ಇದ್ದೆ, ಇಷ್ಟು ವರ್ಷ ಆದಮೇಲೆ ಹೋಗ್ತಾ ಇದ್ದೀನಲ್ಲ ದೇವಸ್ಥಾನಕ್ಕೆ. ಅದು ಕೂಡ ಸಡನ್ ಪ್ಲ್ಯಾನು. ಅದು ನಾನು ಸುಮ್ಮನೆ ಹೇಳಿದ್ದೆ ಅಷ್ಟರೊಳಗೆ ನಾನು ಬರ್ತೀನಿ ಕಣೆ ಅಂತೇಳಿ, ಬಟ್ ನಾನೇ ಮರೆತ್ಬಿಟ್ಟಿದ್ದೆ. ಅವಳು ಯಾವಾಗ ಫೋನ್ ಮಾಡಿ ನೆನ್ಪು ಮಾಡಿದಾಗಲೇ ನನಗೆ ಗೊತ್ತಾಗಿದ್ದು, ಹೌದಲ್ವಾ ಹೇಳಿದ್ದೀನಿ ಹೊರಡಬೇಕು ಅಂತೇಳಿ. ಸೊ ಮೊದಲೇ ಪ್ಲ್ಯಾನ್ ಆಗಿದ್ದರೆ ನಾನು ನೀಟಾಗಿ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೆ. ಬಟ್ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದರಿಂದ ಫಸ್ಟು ದೇವ್ರ ದರ್ಶನ ಮಾಡಬೇಕಷ್ಟೇ ನನ್ನ ತಲೆಯಲ್ಲಿ ಇದ್ದಿದ್ದು. ಸೊ ಹಂಗಾಗಿ ಎಲ್ಲ ರೆಡಿಯಾಗಿ ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ರೆಡಿ ಆದರು. ಅಷ್ಟರಲ್ಲಿ ನಾನು ಕೂಡ ಪೂಜೆ ಮಾಡಿಬಿಟ್ಟು ಕಾಫಿಗಿಟ್ಟೆ. ಸೊ ಮಾರ್ನಿಂಗ್ ನಾವೆಲ್ಲಾದರೂ ಜರ್ನಿ ಮಾಡ್ತೀವಿ ಅಂದರೆ ಮನೆಯಲ್ಲಿ ಕಾಫಿ ಕುಡಿದ್ಬಿಟ್ಟೆ ಹೊರಡೋದು. ಏಕೆಂದರೆ ಅವರು ಕೂಡ ಗಾಡಿ ಓಡಿಸ್ತಾರಲ್ವ, ಸ್ವಲ್ಪ ಮಾರ್ನಿಂಗ್ ಟೈಮ್ ಬೇಸಿಗೆ ಕಾಲ ಆಗಿದ್ದರೂ ಸ್ವಲ್ಪ ಥಂಡಿ ಅನಿಸೇ ಅನಿಸುತ್ತೆ ಅವರಿಗಂತೂ, ಚಳಿ ಆಗೋದೇ ಇಲ್ಲ ಹಸ್ಬೆಂಡ್ಗೆ. ಸೊ ಹಂಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಸ್ವಲ್ಪ ಕಾಫಿ ಮಾಡಿಬಿಟ್ಟು ಕುಡಿದ್ಬಿಟ್ಟೆ ಮನೆಯಿಂದ ಹೊರಡೋದು. ಅವ್ರಿಗೂ ಕೂಡ ಕಾಫಿ ಮಾಡಿಕೊಟ್ಟು ನಾನು ಕೂಡ ಕಾಫಿ ಮಾಡಿಕೊಟ್ಟೆ. ನನ್ನ ಮಗ ಆಲ್ರೆಡಿ ರೆಡಿಯಾಗಿ, ಅವನೇನು ಗೊತ್ತಾ, ರೆಡಿ ಆಗಿಬಿಟ್ಟ ಅಂತಂದರೆ ಹೊರಟ್ಬಿಡ್ಬೇಕು ಅವನಿಗೆ. ಆ ಕೀ ಕೊಡು, ಅದು ಕೊಡು, ಇದು ಕೊಡು ಅಂತ ಹಿಂಸೆ ತೆಗಿತಾ ಇರ್ತಾನೆ.
ಟೈಮ್ ಬಂದ್ಬಿಟ್ಟು 7 o'clock ಆಗ್ತಾಯಿದೆ, ಹೊರಡ್ತಾ ಇದ್ದೀವಿ. 7 o'clockಗೆ ಸಿಕ್ಕಾಪಟ್ಟೆ ಸೆಕೆ. ನಾನು ಬಂದ್ಬಿಟ್ಟು ಈ ಒಂದು ಗೋಲ್ಡನ್ ಡ್ರೆಸ್ನ ಹಾಕ್ಕೊಂಡು ಹೊರಟಿದ್ದೀನಿ. ಅದಕ್ಕೆ ನೆನ್ನೆ ಹೋಗ್ಬಿಟ್ಟು ಗೋಲ್ಡನ್ ಗ್ರೀನ್ ಕಲರ್ ಲೆಗಿನ್ಸ್ ತೊಗೊಂಬಂದೆ, ಯಾಕೆಂದರೆ ಇದು ಗೋಲ್ಡನ್ ಕಲರೇನೇ ಪ್ಯಾಂಟ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಏನೋ ಇದಕ್ಕೆ ಮ್ಯಾಚ್ ಆಗೋ ಥರ ನನಗೆ ಅನ್ನಿಸ್ತಿರ್ಲಿಲ್ಲ, ಅದಕ್ಕೋಸ್ಕರ ನಾನು ಗ್ರೀನ್ ಕಲರ್ ತೊಗೊಂಬಂದೆ. ಈಗ ಹೊರಟಿದ್ದೀವಿ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು. ಸೊ ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅನ್ನೋದನ್ನು ಮುಂದೆ ವ್ಲಾಗಲ್ಲಿ ಹಾಗೆ ನೀವು ನೋಡ್ತೀರಾ. ಬನ್ನಿ ಹೊರಡೋಣ, ಟೈಮ್ ಆಯ್ತು ಇವಾಗ ಆಲ್ರೆಡಿ.
ದೇವಸ್ಥಾನಕ್ಕೆ ಮೇಘನಾ ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ಲು. ದೇವಸ್ಥಾನಕ್ಕೆ ಹೋಗಿದ್ದು ಮತ್ತು ಅಲ್ಲೆಲ್ಲ ಏನೇನೆಲ್ಲ ಮಾಡಿದ್ವಿ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇದೇ ವ್ಲಾಗ್ಗೆ ಆ್ಯಡ್ ಮಾಡೋಕ್ಕೋದ್ರೆ ತುಂಬ ದೊಡ್ಡದಾಗ್ಬಿಡುತ್ತೆ, ಹಾಗಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಶೇರ್ ಮಾಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.